Hello friends, welcome to Bharati's Hobby. ಸ್ನೇಹಿತರೆ, ನಾನು ನುಗ್ಗೆ ಹೂವಿಂದ ಒಂದು ಟೇಸ್ಟಿಯಾದ ಪಲ್ಯ ಮಾಡಿದ್ದೇನೆ. ಹಾಗೆ ಅದನ್ನು ಮಾಡಲಿಕ್ಕೆ ಒಂದು ಸುಲಭವಾದ ವಿಧಾನವನ್ನು ಕಂಡುಕೊಂಡಿದ್ದೇನೆ. ಅದನ್ನು ನಿಮ್ಗೆ ಹೇಳಲಿಕ್ಕಂದೇ ಈ ವಿಡಿಯೋ ಮಾಡ್ತಾ ಇದ್ದೇನೆ. ನೀವು ಕೂಡ ಹೀಗೆ ಮಾಡಿ, ಸಖತ್ ಟೇಸ್ಟಿಯಾಗಿದೆ. ನೋಡಿ ಫ್ರೆಂಡ್ಸ್, ನಾನು ನುಗ್ಗೆ ಮರದಿಂದ ಈಗಷ್ಟೇ ಹೂಗಳನ್ನು ಕಿತ್ಕೊಂಡು ಬಂದಿದ್ದೇನೆ. ಅದನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡಬೇಕು, ಯಾಕೆಂದರೆ ಅದರಲ್ಲಿ ತುಂಬ ಚಿಕ್ಕ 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 ಹುಳಗಳಿರುತ್ತೆ. ಹೂಗಳನ್ನು ಒಮ್ಮೆ ಹೊರಗಡೆ ವಾಶ್ ಮಾಡಿಕೊಂಡು ಬಂದ ನಂತರ ಉಪ್ಪು ಮತ್ತು ಅರಿಶಿನ ಪೌಡರ್ನ ಹಾಕಿ ನೆನೆಸಿಟ್ಟಿದ್ದೆ. ಅದನ್ನು ಈಗ ಎತ್ತಾಕಿ ಮತ್ತೆ ಕ್ಲೀನ್ ವಾಟರ್ಗೆ ಹಾಕಿದ್ದೇನೆ. ಅದರಿಂದನೂ ಕೂಡ ತೆಗೆದು ಹಾಕಿದ್ದೇನೆ. ನೋಡಿ, ಹೀಗೆ 3-4 ಸಲ ಇದನ್ನು ಕ್ಲೀನ್ ಮಾಡ್ಕೊಳ್ಬೇಕು. ನೋಡಿ, ಈ ಹೂಗಳನ್ನು ಹಾಗೆ ನೀರಲ್ಲಿ ಅಥವಾ ಎಣ್ಣೆಯಲ್ಲಿ ನಾವು ಫ್ರೈ ಮಾಡೋದಕ್ಕಿಂತ ಈ ರೀತಿ ಸ್ಟೀಮ್ ಬಾಯ್ಲ್ ಮಾಡಬೇಕು. ಈಗ ಒಂದು ಕುಕ್ಕರ್ ಪ್ಯಾನು ಅಥವಾ ಅಗಲವಾದ ಪಾತ್ರೆ ತೆಗೆದುಕೊಂಡು ನೋಡಿ, ಅದರಲ್ಲಿ ಕೆಳಗಡೆ ನೀರಿಟ್ಟು ಮೇಲ್ಗಡೆ ನೀರು ಹಾಕದೆ ಪ್ಲೇಟ್ನಲ್ಲಿಟ್ಟು ಇದನ್ನು ಬಾಯ್ಲ್ ಮಾಡಬೇಕು. ಈಗ ನೀವು ಸ್ಟವನ್ನು ಹೈ ಹೀಟ್ನಲ್ಲೇ ಇಡ್ಬೋದು. ಒಂದೆರಡು ನಿಮಿಷ ಆದ ಕೂಡಲೇ ನೋಡಿ ಹೂಗಳೆಲ್ಲ ಸಾಫ್ಟ್ ಆಗಿರುತ್ತೆ. ಆನಂತರ ನೋಡಿ ಸ್ಟವ್ ಆಫ್ ಮಾಡಿ ಕೆಳಗಿಟ್ಬಿಡಿ. ಸ್ನೇಹಿತರೆ, ಹೀಗೆ ಸ್ಟೀಮ್ ಬಾಯ್ಲ್ ಮಾಡೋದ್ರಿಂದ ಇದರಲ್ಲಿರೋ ಎಲ್ಲ ಆರೋಗ್ಯಕಾರಿ ಪೌಷ್ಟಿಕಾಂಶಗಳು ಹಾಗೆ ಹೂಗಳಲ್ಲಿ ಇರುತ್ತೆ, ಯಾವುದು ಕೂಡ ವೇಸ್ಟ್ ಆಗೋದಿಲ್ಲ. ಆನಂತರ ಬೇರೆ ಒಂದು ಕಡಾಯಿಯನ್ನು ಸ್ಟವ್ ಮೇಲೆ ಇಟ್ಟು ನೋಡಿ, ಅದಕ್ಕೆ ಒಂದು 2-3 ಸ್ಪೂನು ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಹಾಗೆ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಈಗ ಫ್ರೈ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇದು ತುಂಬ ತುಂಬ ಈಸಿ ಮೆಥಡು, ನೀವು ಕೂಡ ಇದೇ ಥರ ಮಾಡಿ. ನೋಡಿ, ಈರುಳ್ಳಿ ಸಾಫ್ಟ್ ಆದ ನಂತರ ಅದಕ್ಕೆ ಒಂದು ಟೊಮೆಟೊವನ್ನು ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿದ್ದೇನೆ. ಹೀಗೆ ನೋಡಿ ಒಂದು ಅರ್ಧ ಅಥವಾ ಒಂದು ನಿಮಿಷ ಫ್ರೈ ಆದ ನಂತರ ಟೊಮೆಟೊ ಕೂಡ ಸಾಫ್ಟ್ ಆಯಿತು. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಈಗ ಹಾಕಿದ್ದೇನೆ. ಒಂದೆರಡು ಸ್ಪೂನಷ್ಟು ತೆಗೆದುಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಪರಿಮಳ ಬರುವ ತನಕ ಫ್ರೈ ಆಗಲಿ. ಹಾಗೆ ಇಲ್ಲಿ ಅರ್ಧ ಸ್ಪೂನು ಮೆಣಸಿನ ಪೌಡ್ರನ್ನು ಸೇರಿಸ್ತಾ ಇದ್ದೇನೆ. ಇದಾದ ನಂತರ ನೋಡಿ, ಮತ್ತೆ ಅರ್ಧ ಸ್ಪೂನ್ನಷ್ಟು ಗರಂ ಮಸಾಲ ಪೌಡ್ರನ್ನು ಸೇರಿಸಿ. ನಾನಿಲ್ಲಿ ಹೂಗಳು ಕಡಿಮೆ ಇದೆಯಲ್ಲ, ಅದಕ್ಕಾಗಿ ಸ್ವಲ್ಪನೇ ಅರ್ಧನೇ ತೆಗೆದುಕೊಂಡಿದ್ದೇನೆ. ಜಾಸ್ತಿ ಇದ್ದರೆ ನೀವು ಒಂದು ಸ್ಪೂನ್ ಹಾಕ್ಬೋದು. ಹಾಗೆ ಅರ್ಧ ಸ್ಪೂನು ಉಪ್ಪನ್ನು ಕೂಡ ಸೇರಿಸಿದ್ದೇನೆ. ಇವೆಲ್ಲ ಚೆನ್ನಾಗಿ ಫ್ರೈ ಆಗಲಿ. ಆನಂತರ ನೋಡಿ, ನಾವು ಮೊದಲೇ ಬೇಯಿಸಿಟ್ಟ ಹೂಗಳನ್ನು ಈಗ ಇದಕ್ಕೆ ಸೇರಿಸಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಬೇಕಾದರೆ ನೀರನ್ನು ಹಾಕ್ಕೊಳ್ಳಿ, ನಾನು ಇಲ್ಲಿ ಹಾಕಿಲ್ಲ. ಹಾಕಿದರೂ ಪರವಾಗಿಲ್ಲ, ಹಾಕದೇ ಇದ್ರೂ ಕೂಡ ನಡೆಯುತ್ತೆ. ಯಾಕೆಂದರೆ ಹೂವು ಈಗಾಗಲೇ ಬೆಂದಿದೆ. ಮಸಾಲೆ ಜೊತೆಗೆ ಇನ್ನೊಮ್ಮೆ ಬೇಯಬೇಕು ಅಷ್ಟೇ. ಅಂದರೆ ಎಲ್ಲ ಮಸಾಲೆಯ ಅಂಶಗಳನ್ನು ಅದು ಹೀರ್ಕೊಳ್ಬೇಕಲ್ವ, ಹಾಗೆ ಸ್ವಲ್ಪ ನೀರು ಹಾಕಿದರೂ ಕೂಡ ಪರವಾಗಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಒಂದೇ ಒಂದು ಸ್ಪೂನಷ್ಟು ತೆಂಗಿನಕಾಯಿ ತುರಿದಿದ್ದನ್ನು ಅದಕ್ಕೆ ಸೇರಿಸಿಬಿಡಿ. ಸ್ನೇಹಿತರೆ, ನೀವು ಯಾವುದೇ ಹೂವಿನ ಪಲ್ಯ ಮಾಡುವಾಗ ಅಥವಾ ಸೊಪ್ಪಿನ ಪಲ್ಯ ಮಾಡುವಾಗ ಇದೇ ಥರ ಮಾಡ್ಬೋದು. ಹೀಗೆ ಮಾಡೋದ್ರಿಂದ ನಾವು ಅದರಲ್ಲಿರುವ ಪೌಷ್ಟಿಕಾಂಶಗಳನ್ನು ಹಾಗೆ ಉಳಿಸ್ಕೊಳ್ಬೋದು. ಎಣ್ಣೆಯಲ್ಲಿ ಅಥವಾ ನೀರಿನಲ್ಲಿ ಬೇಯಿಸ್ತಾ ಹೋದರೆ ಪೌಷ್ಟಿಕಾಂಶಗಳು ನಷ್ಟವಾಗುವ ಸಂಭವ ಇರುತ್ತೆ.
ನೋಡಿ, ಘಮಘಮಿಸುವ ನುಗ್ಗೆ ಹೂವಿನ ಪಲ್ಯ ಈಗ ರೆಡಿಯಾಯಿತು. ಸ್ನೇಹಿತರೆ, ಇದೇ ರೀತಿಯ ಕ್ರಿಯೇಟಿವ್ ಹೆಲ್ದಿ ಫುಡ್ ತಯಾರಿಸಲಿಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಆರೋಗ್ಯಕರ ಮತ್ತು ಟೇಸ್ಟಿ ಅಡುಗೆಗಾಗಿ ವೇಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಶೇರ್ ಮಾಡಿ.